ಒಲ್ ಬಿಡ, ಒಲ್ ಬಿಡ. ಸ್ವಲ್ಪ ಸಾವಕಾಶ, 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 ಸಾವಕಾಶ ಹೋಲ್ ಬಿಡು, ಸಾವಕಾಶ ಹೋಲ್ ಬಿಡು, ಸಾವಕಾಶ ಹೋಲ್ ಬಿಡು. ಒಂದು ನಿಮಿಷ ಇದ್ದಾಗಲೇ ಏನೋ ಸ್ವಲ್ಪ ಮುಂದಕ್ಕೆ ಹೋಗ್ಲಿ ಬಿಡು, ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಹೋಗ್ಲಿ. ಮಾಡಕತ್ತೀವಲ್ಲ ಸಾಕು. ಇಲ್ಲಿ ಮುಂದೆ ಸೈಡ್ ಹಾಕಿ, ಎದುರುಗಲ್ಲ ಬಲ್ ಸೈಡ್ ಹಾಕಿ. ಏನಾಗೈತ್ರಿ ಇದಕ್ಕ?
ಯಾಕಂದ್ರೆ ಗಾಡಿ ಬಂದು ಬಿತ್ರಿ ಅದ.
ಹಾಂ, ನೋಡ್ರಿ.
ನೀವಾಗ ನೋಡಿ ನೋಡ್ಬೇಕು ಅದೇನ.
ಹಾಂ, ನೋಡ್ರಿ, ಏನಾಗೈತೆ ನೋಡ್ರಿ.
ಅದ ಗಾಡಿ ಯಾಕೆ ಆಟೋಮೆಟಿಕ್ ಇದ್ದಿದ್ದಕ್ಕೆ ಬಂದಾಯ್ತು.
ಹೌದಾ? ಮತ್ತೆ ಸ್ಪಾನರ್ ಏನಿಲ್ಲಲ್ರಿ?
ಸ್ಪಾನರ್ ಏನ್ ಬೇಕಾಗಿಲ್ಲ, ಅದೇನಂತ ಎಲ್ಲ ನೋಡ್ಕೊಂತೀರಿ.
ಹ್ಞೂ ರೀ.
ಕರೆಂಟ್ ಸರಿ ಪಾಸ್ ಆಗ್ತಾ ಇಲ್ಲ, ನನ್ನ ಗಾಡಿ ಹಿಡ್ದು ಬಿಟ್ಟ ಮಾಡಕತ್ತೈತೆ.
ಹ್ಞೂ ರೀ.
ಅದಕ್ಕೆ ಒಂದ್ಸಲ ಇದು ಪ್ಲಗ್ ಚೆಕ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತೀನಿ. ಸ್ಟೂಲ್ ಏನು ಬೇಕಾಗಲ್ಲ.
ಹ್ಞೂ ರೀ.
ಹಂಗೆ ರೆಡಿ ಮಾಡಿ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ ರೀ.
ಗಾಡಿ ಇಲ್ಲಿ ನೋಡ್ರಿ, ಇದು ಈ ತರ ಕಾರ್ಬನ್ ಬಂದಿದೆ.
ಹಾಂ.
ಅದಕ್ಕೆ ಗಾಡಿ ಜಟ್ಕ ಕೊಡ್ಲಕತ್ತೈತೆ.
ಹ್ಞೂ ರೀ, ಹ್ಞೂ ರೀ, ಹಾಂ.
ಹಂಗಾಗಿ ಇದು ಮಿಸ್ ಹೊಡಿಕತ್ತೈತಿ ಗಾಡಿ.
ಮಿಸ್ ಹೊಡಕತ್ತ.
ಹಾ, ಇದನ್ನೇನಿಲ್ಲ, ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಈ ತರ ಬರ್ತೈತೆ.
ಹ್ಞೂ ರೀ, ಹಾಂ.
ಹಾ.
ಹಾಂ.
ಎಲ್ಲ ಕ್ಲೀನ್ ಮಾಡಿ ಹಾಕಿದ್ರೆ ಐತೆ, ಗಾಡಿ ಜಟ್ಕ ಕೊಡಲ್ಲ.
ಹೌದು.
ಗಾಡಿ ಆಫ್ ಆಗಲ್ಲ.
ಹ್ಞೂ ರೀ.
ಏನು ಗಾಡಿ ಕರೆಕ್ಟಾಗಿ ರನ್ನಿಂಗ್ ಆಗ್ತೈತಿ.
ಹ್ಞೂ ರೀ.
ಏನು ಪ್ರಾಬ್ಲಮ್ ಅಂದ್ರೆ ಇಷ್ಟೇ ಇರ್ತದೆ ಅದು.
ಇಷ್ಟೇ ಇರ್ತೇನ್ರಿ? ಹಾಂ.
ಇಷ್ಟಕ್ಕೋಸ್ಕರ ಮತ್ತೆ ಎಲ್ಲ ಗ್ಯಾರೇಜ್ಗೆ ಹೋಗ್ಬೇಕು, ಮತ್ತೆ ಎಲ್ಲ ತೊಂದರೆ ಅದು. ಏನಾಗಲ್ಲ, ಇಷ್ಟೇ ಇದ್ರೆ ನಾವು ಮಾಡಿ ಕೊಡ್ತೀವಿ. ಗಾಡಿ ಸ್ಟಾರ್ಟ್ ಆಗ್ತದೆ ಕರೆಕ್ಟಾಗಿ.
ಹ್ಞೂ ರೀ.
ಈ ಥರ ಎಲ್ಲ ಕಸರ ಬರ್ತೈತಿ ನೋಡುವ.
ಹೌದು.
ಹಾಂ.
ಹೌದು.
ಏನು ಪ್ರಾಬ್ಲಮ್ ಆಗಲ್ಲ. ಏನು ಟೂಲ್ಸ್ ಏನು ಬೇಕಾಗಿಲ್ಲ, ಹಂಗೆ ಸ್ಟಾರ್ಟ್ ಮಾಡಿ ಕೊಡ್ತೀವಿ ನಾವು.
ಹ್ಞೂ ರೀ.
ಯಾವ ಗಾಡಿ ತಂದ್ರೂ ನಾವು ಹಂಗೆ ರೆಡಿ ಮಾಡಿ ಕೊಡ್ತೀವಿ.
ಹ್ಞೂ ರೀ. ನಿಮ್ಮ ಗ್ಯಾರೇಜ್ ಶಾಂತಪುರ ಕ್ರಾಸ್ ಅನ್ರಿ?
ಹಾ, ನಮ್ದು ಇಲ್ಲಿ ಶಾಂತಪುರ ಕ್ರಾಸ್ ರೀ.
ಹ್ಞೂ ರೀ.
ತಿಂತಿನಿ ಬ್ರಿಡ್ಜ್ ಹತ್ರ ಈ ಕಡೆ.
ತಿಂತೀನಿ ಬ್ರಿಡ್ಜ್.
ಹಾ.
ಚಾಲೂ ಮಾಡ್ರಿ ಒಂದ್ಸರಿ ನೋಡಮ್ರಿ.
ರೈಟ್ ಸೈಡಿಗೆ ಬಂದ್ರೆ.
ಹ್ಞೂ ಸರಿ, ಚಾಲೂ ಮಾಡ್ರಿ.
ನಮ್ದು ಅಂಗಡಿ ಇದೆ.
ಹ್ಞೂ ರೀ.
ಏನ್ ಈಗ ಸ್ಟಾರ್ಟ್ ಮಾಡ್ತೀವಿ ನೋಡಿ ಗಾಡಿ ಇದು.
ಹ್ಞೂ. ಹ್ಞೂ.
ಈಗ ಗಾಡಿ ಜಟ್ಕ ಕೊಡಲ್ಲ.
ಹಾಂ. ಹಾಂ, ನೋಡಿ, ಚಾಲು ಆಯ್ತು ನೋಡಿ.
ಹಾ, ಗಾಡಿ ಏನು ಪ್ರಾಬ್ಲಮ್ ಏನಿಲ್ಲ.
ಏ, ಯಾವುದೇ ಗಾಡಿ ನಿಂತ್ರು, ಎಲ್ಲೇ ನಿಂತ್ರು ಚಾಲೂ ಮಾಡಿ ಕೊಡ್ತೀರಿ?
ಹಾ, ಎಲ್ಲಿ ಬಂದ್ರೆ ಗಾಡಿ ಇದನ್ನ ನಮ್ಗೆ ನಾವು ಒಂದು 10 ಕಿಲೋಮೀಟರ್ ಒಳಗಡೆ ಇದ್ರೂ ನಾವು ಚಾಲೂ ಮಾಡಿ ಕೊಡ್ತೀವಿ ಗಾಡಿ.
ಚಾಲೂ ಮಾಡಿ ಕೊಡ್ತೀವಿ. ಆಯ್ತು ಆಯ್ತು.
ಗಾಡಿ ಫುಲ್ ಕಂಡೀಷನ್.
ನಮಸ್ಕಾರ.